Thank you. ಯಾರಿದ್ದೀರಾ ಇದರಲ್ಲಿ? ಹಾಯ್, welcome ಲೈಜನ್, thank you. ಯಾರಿದ್ರೆ ಐಡಲ್ಲಿ ಮೆಸೇಜ್ ಮಾಡಿ. ಐಡಲ್ಲಿರೋರಿಗೆ thank you. Hi Diwakar bro, welcome. ಲೈಜನ್, thank you Diwakar bro. Tiffin ಆಯಿತಾ? Good morning. ಏನು ಹಾಯ್ ಬಾಯ್ ಹೇಳ್ಬಿಟ್ಟು ಹೋಗಿ ಬರ್ತೀಯ ಲೈವಿಗೆ? ಬೆಳಗ್ಗೆ ಹಂಗೆ ಹಾಯ್ ಬಾಯ್ ಹೇಳ್ಬಿಟ್ಟು ಹೋಗಿದ್ದೀಯಾ? ಹಾಂ, ಬಂದರೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ತಾನೇ? ಟಿಫನ್ ಸೀಸ್, ಟಿಫನ್ ಇಲ್ಲ ಬ್ರೋ, ಮಾಡಬೇಕು. ನಿಂದಾಯ್ತಾ ಟಿಫನ್ನು? ಲೈಕ್ ಕೊಟ್ಟಿದ್ದಕ್ಕೆ thank you bro, thank you. ಮತ್ತೆ ಲೈವ್ನ ಸೀಸ್? ಹೌದು, ನೀನು ಬೆಳಗ್ಗೆ ಲೈವ್ ಮಾಡ್ತಾ ಇದ್ದೆ. ಏನೋ ಒಂದು ಮಾಡಬೇಕಲ್ಲ, ಬೇಗ ಬೇಗ ಮಾಡ್ಕೊಬೇಕಲ್ವಾ? ಭಾಗದಲ್ಲಿ ಇದ್ದೀನಿ ಸಿಸ್. ಐಡಲ್ಲಿ ಇರ್ತೀಯಾ? Okay okay. Harish bro ಬಂದಿದ್ದಾರೆ, welcome Rajan, thank you Harish bro, good morning. Tiffin ಆಯಿತಾ? ಟಿಫನ್ ಇಡ್ಲಿನಾ? Okay, good morning sister, very good morning bro. ಏನು ಸಮಾಚಾರ ಬ್ರೋ? ಹೇಳಿ ಸಮಾಚಾರ ಹೇಳಿ ದಿವಾಕರ್ ಬ್ರೋ, ಹರೀಶ್ ಬ್ರೋ, ಸಮಾಚಾರ ಹೇಳಿ. ಬೆಂಗಳೂರಲ್ಲಿ ಇದ್ದೀನಿ ಸಿಸ್ಸು. ಹೌದಾ? ಎಲ್ಲಿದೆಯಾ ಬ್ರೋ? ಎಲ್ಲಿದೆಯಾ ದಿವಾಕರ್? ಬೆಂಗಳೂರಲ್ಲಿ ಎಲ್ಲಿದೆಯಾ?
ನೀವು ಎಲ್ಲಿ ಸಿಸ್? ನಾನು ಕಳ್ತೀನಿ, ಕೇಳ್ತೀನಿ. ನೀವು ಎಲ್ಲಿ ಸಿಸ್? ನಾನು ಕೇಳ್ತೀನಿ. ಸಮಾಚಾರ ಹೇಳ್ತೀಯಾ? Okay okay. Diwakar bro, ಬೆಂಗಳೂರಾಗಿದ್ದೀನಿ ಅಂದಲ್ಲ, ಎಲ್ಲಿದೆಯಾ? ಬೆಳಗ್ಗೆ ಬೆಂಗಳೂರಲ್ಲಿ ಇದ್ದೀನಿ ಸಿಸ್. ಹೌದು, ಬೆಂಗಳೂರಲ್ಲಿ ಎಲ್ಲಿದೆಯಾ ಅಂತ ಕೇಳ್ತಾ ಇದ್ದೀನಿ, ಹೇಳು. ಏನು ಯಾರಿಲ್ವ ಐಡಲ್ಲಿ? ಝೀರೋ ಕಾಣಿಸ್ತಿದೆ. ವೀಣಾ ಸಿಸ್ಟರ್ ಬಂದರು 10:05ಗೆ. Okay Veena sister, good morning, welcome legend. Thank you Veena sister. Tiffin ಆಯಿತಾ ವೀಣಾ ಸಿಸ್ಟರ್? ಏನು ಟಿಫನ್ ಮಾಡಿದ್ರಿ? Super super support, thank you Harish bro. ತಿಂಡಿ ತಿಂದು ಮಾತ್ರೆ ತಗೊಂಡು ಇವಾಗ ಸಿಸ್ಟರ್. ನಿಮ್ದೇನು ಟಿಫನ್? ನಮ್ಮದು ಟೊಮೆಟೊ ಬಾತು ಹರೀಶ್ ಬ್ರೋ. ತಲೆನೋವು ಕಮ್ಮಿ ಆಯಿತಾ ಬ್ರೋ ನಿಮ್ಮದು? ತಲೆನೋವು, ನೆಗಡಿ ಅಂತ ಇದ್ರಲ್ಲ, ಕಮ್ಮಿ ಆಯಿತಾ ಹರೀಶ್ bro? Good morning, very good morning sister. ಅಯ್ಯೋ, ಇನ್ನೂ ಇಲ್ಲ ಅಂತಿದ್ದಾರೆ. ಯಾಕೆ ವೀಣಾ ಸಿಸ್ಟರ್, ಆಗಿಲ್ವ ಇನ್ನಾ? ಇಡ್ಲಿ ಮಾಡಿದ್ದೀನಿ ಸೀಸ್. ಹೌದಾ, ಇಡ್ಲಿ ಮಾಡಿದ್ರಾ? ಈ ಲೈವ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ಕೆಲಸನೂ ಆಗಲ್ಲ, ಟಿಫನ್ನು ಆಗಲ್ಲ, ಏನೂ ಆಗಲ್ಲ. ನೋಡಿ, ನಂದು ಕೆಲಸ ಆಗಿದೆ, ಟಿಫನ್ ಇನ್ನೂ ಆಗಿಲ್ಲ. ಮತ್ತೆ ಲೈವ್ ಶುರು ಮಾಡ್ಕೊಂಡಿದ್ದೀನಿ. ಪಾತ್ರೆ ತೊಳಿತೀನಿ, ಅದೇ ತಾನೇ ಸಿಸ್ಟರ್? ಹೆಣ್ಮಕ್ಳು ಬೆಳಗ್ಗೆ ಎದ್ರೆ ತೊಳಿ, ಮಾಡು, ತಿನ್ನು, ಕೊಡು, ಅದೇ ಕೆಲಸ. ಲೈವ್ ಮಾಡು, ಸಪೋರ್ಟ್ ಮಾಡು, ಇದೇ ಆಗ್ಬಿಟ್ಟಿದೆ. ಏನು ಮಾಡೋದು, ಬ್ಯುಸಿ ಆಗೋಗ್ಬಿಟ್ಟಿದ್ದೀರೆಲ್ಲ. 11:30 ಆಗುತ್ತೆ ಟಿಫನ್ ಮಾಡೋದು. 11, 11:30. Okay okay Venus, ಎಲ್ಲ ಕೆಲಸ ಮುಗಿಸಿ ಆಮೇಲೆ ಟಿಫನ್ ಮಾಡೋದು ನೀವು. Thank you. ನಾನಿವತ್ತು ಮನೆ ಒಂದು ಒರೆಸಿಲ್ಲ, ಇನ್ನೆಲ್ಲ ಕೆಲಸನೂ ಆಗಿದೆ. ಮನೆ ಒಂದು ಒರೆಸಿಲ್ಲ, ಇನ್ನೆಲ್ಲ ಆಯಿತು. ಬಟ್ಟೆ ಎಲ್ಲ ವಾಶ್ ಮಾಡಿ ಸ್ವಲ್ಪ ಇದೆಲ್ಲ ಇತ್ತು, ಮಿಷಿನ್ಗೆ ಹಾಕ್ತೀನಿ. ಅದರಲ್ಲೂ ಸ್ವಲ್ಪ ಕೈಯಲ್ಲಿ ಒಗಿದ್ರೆ ಒಗಿಬೇಕು ನಾನು. ಅದೆಲ್ಲ ಒಗೆದ್ಬಿಟ್ಟು ಬಂದೆ. ಮಧ್ಯೆ ಮೆಸೇಜ್ ಹಾಕ್ತೀನಿ. ಓಕೆ ಓಕೆ ಸಿಸ್ಟರ್, ನೀವು ಕೆಲಸ ಮಾಡ್ಕೊಳ್ಳಿ, ಮಧ್ಯದಲ್ಲಿ ಮೆಸೇಜ್ ಹಾಕಿ, ಪರವಾಗಿಲ್ಲ. ಲೈವೇ ನೋಡ್ಕೊಂಡು ಸಪೋರ್ಟಿಂಗ್ ಮೆಸೇಜ್ ಹಾಕೊಂಡು ಕುತ್ಕೊಂಡ್ರೆ ಕೆಲಸಗಳೇ ಆಗಲ್ಲ. ಮಧ್ಯದಲ್ಲಿ ಮೆಸೇಜ್ ಹಾಕಿ, ಪರವಾಗಿಲ್ಲ.
ನಾನು ಮುಂಚೆ ಡ್ಯೂಟಿಗೆ ಹೋಗುವಾಗ ಎಲ್ಲ ಬೇಗ ಆಗಿತ್ತು. ಆದರೆ ಆವಾಗ ನಾವು ಕೆಲಸ ಮೇಲೆ ಫೋಕಸ್ ಇತ್ತು, ಕೆಲಸ ಮಾಡಿ ಮುಗಿಸ್ಬಿಡ್ತಾ ಇದ್ರಿ ಸಿಸ್ಟರ್. ಇದು ಹಂಗಲ್ವಲ್ಲ, ಲೈವ್ ಮಾಡಬೇಕು, ಸಪೋರ್ಟು ಮಾಡಬೇಕು ಬೇರೆಯವರಿಗೆ. ಅದ್ರಾಗೆ ಹೋಗಿ ಒಂದು 2 ನಿಮಿಷ ಮಾತಾಡಿಸಿ ಆಮೇಲೆ ನಾವು ಮೀಟಲ್ಲಿ ಇರ್ತೀವಿ ಅಂತ ಹೇಳಿ ಬರೋಕ್ಕೆ ಆಗೋಗ್ಬಿಡುತ್ತೆ. ಒಂದು 5-6 ನಿಮಿಷ ಹಾಗೆ ಹೋಗ್ಬಿಡುತ್ತೆ. ಮತ್ತೆ ಕೆಲಸಕ್ಕೆ ಅದೇ ನಾವು ಅದಕ್ಕೆ ಅಂತ ನಿಂತ್ಕೊಂಡ್ರೆ ಬೇಗ ಕೆಲಸ ಆಗುತ್ತೆ. ನಾವು ಅಲ್ಲಿ ನೋಡು ಇಲ್ಲಿ ನೋಡು ಇದು ಮಾಡು ಅಂದರೆ ಆಗೋದೇ ಇಲ್ಲ, ಬೇಗ ಕೆಲಸನೇ ಆಗಲ್ಲ. ಇವಾಗ ಕಮ್ಮಿ ಆಯಿತು ಸಿಸ್ಟರ್, ಅಂಗಡಿಗೆ ಹೋಗಬೇಕು ಸಿಸ್ಟರ್ ಇವಾಗ. ಓಕೆ ಓಕೆ ಬ್ರೋ, ಕಮ್ಮಿ ಆಗಿದೆಯಾ? ಓಕೆ. ಇವಾಗ ಎಲ್ಲ ಲೇಟು. ಹೌದು ಸಿಸ್ಟರ್, ಎಲ್ಲ ಲೇಟ್ ಆಗುತ್ತೆ, ಬೇಗ ಅಂತ ಯಾವುದಾಗಲ್ಲ. ಯಾಕೆ ದಿವಾಕರ್ ಬ್ರೋ ಅದು ಡಿಲೀಟ್ ಮಾಡಿದ್ರಾ ಮೆಸೇಜು? ತೇಜಸ್ವಿ ಅವ್ರು ಬಂದಿದ್ರೆ like support done, thank you, welcome legend, thank you Tejaswi ಅವರೇ. ಗುಡ್ ಮಾರ್ನಿಂಗ್, ಟಿಫನ್ ಆಯಿತಾ? ತೇಜಸ್ವಿ ಅವ್ರದ್ದು ಟಿಫನ್ ಆಯಿತಾ? ಏನು ಟಿಫನ್ ಮಾಡಿದ್ರಿ? ಲೈವ್ ಜಾಯ್ನ್ ಆಗಿದ್ದಕ್ಕೆ thank you. ಏನು ಟಿಫನ್ ಸಿಸ್? ಟೊಮೊಟೊ ಬಾತು ಸಿಸ್ಟರ್. ನನಗೆ ಟೂ ಆಪ್ರೇಷನ್ ಬೇರೆ ಆಗಿದೆ, ಅದಕ್ಕೆ ನಿಧಾನಕ್ಕೆ ಕೆಲಸ, ಮತ್ತು YT live ಬೇರೆ. ಹೌದೌದು ಸಿಸ್ಟರ್, ಹಾಂ ಬೇಗ ಕೆಲಸನೂ ಮಾಡ್ಕೊಂಡಾಗಲ್ಲ. ಆಪ್ರೇಷನ್ ಬೇರೆ ಆಗಿದೆಯಾ ನಿಮಗೆ? ಓಕೆ ಓಕೆ, ಅದರಲ್ಲೂ ಕೆಲಸ ಮಾಡಿಕೊಂಡು ನೀವು ಲೈವ್ ಮಾಡಿಕೊಂಡು ಸಪೋರ್ಟ್ ಮಾಡ್ಕೊಂಡು ಮಾಡ್ತಾಯಿದ್ರ. Thank you Veena sister, thank you. Hello Diwakar brother ಅಂತಿದ್ದಾರೆ ತೇಜಸ್ವಿ ಅವರು. ಹೌದು ಸಿಸ್ಟರ್, ಹೌದೌದು, ಕಷ್ಟ ಆಗುತ್ತೆ. I am JP Nagar. ಹೌದಾ, JP ನಗರದಲ್ಲಿದ್ದೀರಾ ಬ್ರೋ? Okay okay. ಏನು ಟಿಫನ್ ಮಾಡಿದ್ರಿ ದಿವಾಕರ್ ಬ್ರೋ? ತೇಜಸ್ವಿ ಸಿಸ್ಟರ್, ನೀವೇನು ಟಿಫನ್ ಮಾಡಿದ್ರಿ? ಆಯಿತು, ರೊಟ್ಟಿನಾ? Okay okay. Hi Tejaswi sis, good morning, how are you sis ಅಂತಿದ್ದಾರೆ ದಿವಾಕರ್ ಬ್ರೋ. ನೋ ಅಂತಿದ್ದಾರೆ. ಏನು ಮೀನಾ ಸಿಸ್ಟರ್ ನೋ ಅಂತ ಹೇಳ್ತಾ ಇರೋದು? ನಾನಂತಿದ್ದೀರಾ? ಓಕೆ ಓಕೆ ಓಕೆ. ಆನಲ್ಲಿ ಇಟ್ಟು ನೀವು ಕೆಲಸ ಮಾಡ್ಕೊಳ್ಳಿ ಸಿಸ್ಟರ್, ಕೆಲಸ ಮಾಡ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮ ದಿವಾಕರ್ ಬ್ರೋ ಸೈಡ್ ಆಟ್ ಕೊಡ್ತಿದ್ದಾರೆ. Thank you, thank you Diwakar bro, thank you. ಹಾಂ, ನೋ ಅಲ್ಲ, ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಸಿಸ್ಟರ್. ನಾನು ಕೆಲಸ ಮಾಡ್ಕೊಂಡು ನೋಡ್ತಾ ಇದ್ದೆ, ಅದಕ್ಕೆ ಗೊತ್ತಾಗಿಲ್ಲ. ಹಾಂ ಓಕೆ ಓಕೆ ವೀಣಾ ಸಿಸ್ಟರ್, ಮಾಡಿ ಕೆಲಸ ಮಾಡ್ಕೊಳ್ಳಿ. ನೀವು ಸೈಡಲ್ಲಿ ಇಟ್ಬಿಟ್ಟು ಫೋನ್ ಕೆಲಸ ಮಾಡ್ಕೊಳ್ಳಿ. ಓಕೆ ಸಿಸ್ಟರ್, ಟೈಮ್ ಆಯಿತು, ಅಂಗಡಿಗೆ ಹೋಗಬೇಕು. ಓಕೆ ಓಕೆ ಹರೀಶ್ ಅವರೇ, ಹೋಗಿ ಅಂಗಡಿ ಓಪನ್ ಮಾಡಿ ಹೋಗಿ. ಟೈಮ್ಗೆ ಅಂಗಡಿ ಓಪನ್ ಮಾಡಬೇಕು, ಓಪನ್ ಮಾಡಿ ಹೋಗಿ. ಸಾಕು, ಬಂದು ನಂಗೆ ಸಪೋರ್ಟ್ ಮಾಡಿ ಸಾಕು ಸಿಸ್ ಬ್ರೋ, thank you.
ಸೈಡಲ್ಲಿ ಇದ್ದೀನಿ ಸಿಸ್. ಓಕೆ ಓಕೆ ದಿವಾಕರ್ ಬ್ರೋ, ನೀವೇ ಹಾರ್ಟ್ ಎಲ್ಲ ಕೊಡ್ತಾ ಇರೋದು ನನಗೆ ಗೊತ್ತಾಯಿತು, ನೀವೇ ಕೊಡ್ತಾ ಇರೋದು. Thank you, thank you Diwakar bro, thank you. ಬೆಂಗಳೂರಲ್ಲಿ ಏನು ಮಾಡ್ತೀಯ ದಿವಾಕರ್ ಬ್ರೋ? ಬಂದು ಬೆಂಗಳೂರಲ್ಲಿ ಇದೆಯಾ ಅಂತೆಲ್ಲ, ಜೆಪಿ ನಗರದಲ್ಲಿ ಏನು ಮಾಡ್ತಾ ಇದೀಯಾ? ಏನಾದ್ರು ಕೆಲಸ ಮಾಡ್ಕೊತಾ ಇದೀಯಾ? ಸೆಟ್ ದೋಸೆ ಸಿಸ್. ಇವು ನಂದು ಟೊಮೊಟೊ ಬಾತು bro, tomato Baat. Super super, thank you Harish ಅವರೇ, thank you supporting ಮೆಸೇಜ್ಗೆ thank you. Thank you Harish, thank you Diwakar bro, thank you. Support message ಆಗ್ತಾ ಇದು ಸೈಡಲ್ಲಿ ಹಾರ್ಟ್ ಎಲ್ಲ ಕೊಡ್ತಾ ಇದೆಯಾ, thank you. Super live, thank you Veena sister. ಪರವಾಗಿಲ್ಲ ಸಿಸ್ಟರ್, ನೀವು ಕೆಲಸ ಮಾಡ್ಕೊಳ್ಳಿ, ಆನಲ್ಲಿ ಇಟ್ಬಿಟ್ಟು ಕೆಲಸ ಮಾಡ್ಕೊಳ್ಳಿ, ಪರವಾಗಿಲ್ಲ, ಮೆಸೇಜ್ ಏನು ಹಾಕಬೇಡಿ, ಕೆಲಸ ಮಾಡ್ಕೊಳ್ಳಿ. ಓಕೆ ಓಕೆ ವೀಣಾ ಸಿಸ್ಟರ್, ಆನಲ್ಲಿ ಇಟ್ಬಿಟ್ಟು ನೀವು ಕೆಲಸ ಮಾಡ್ಕೊಳ್ಳಿ. ನಮ್ಮ ರಾಕಿ ಬಂದರು, welcome live join, thank you Rakhi. Tiffin ಆಯಿತಾ? ಗುಡ್ ಮಾರ್ನಿಂಗ್, ನಮಸ್ತೆ ನನ್ನ ಮುದ್ದು ಟೀಚರ್ಗೆ. Thank you Rakhi, thank you. Teacher tiffin ಮಾಡಿದ್ರಾ? ಮಾಡಬೇಕು ರಾಕಿ, ಟಿಫನ್ ಮಾಡಬೇಕು, ಇನ್ನೂ ಇಲ್ಲ. ನಿಂದಾಯ್ತಾ ರಾಕಿ? ಟಿಫನ್ ಆಯಿತಾ ನಿಂದು? ಏನು ಟಿಫನ್ ಮಾಡಿದೆ? ನಮ್ಮ ಕೋಮಲಾ ಸಿಸ್ಟರ್ ಬಂದರು, ಹಾಯ್ ಸಿಸ್ಟರ್ ಅಂತ. Hi, welcome live join, thank you Komala sister. Tiffin ಆಯಿತಾ? ಲೈವ್ ಜಾಯ್ನ್ ಆಗಿದ್ದಕ್ಕೆ thank you Komala sister, thank you. ಚೂರು ಲೇಟ್ ಆಯಿತು ಬರೋದು. ಓಕೆ ಓಕೆ, ಪರವಾಗಿಲ್ಲ ಬ್ರೋ, ಪರವಾಗಿಲ್ಲ. Five done, thank you, thank you Komala sister, thank you. Good morning, very good morning Komala sister, good morning. ಸ್ವಲ್ಪ ಪರ್ಸ್ನಲ್ ಏನು ಪಾರ್ಸಲ್ ಮಾಡಿ ಸಿಸ್. ಹಾಂ, ಓಕೆ ಓಕೆ, ಇಲ್ಲೇ ಜೆಪಿ ನಗರದಲ್ಲಿ ಇದೆಯಲ್ಲ, ಕಳಿಸ್ತೀನಿ ಬಿಡಿ bro. Thank you Komala sis. Tiffin ಆಯಿತಾ ಸಿಸ್ಟರ್? ಟಿಫನ್ ಮಾಡಬೇಕು ಸಿಸ್ಟರ್, ಟಿಫನ್ ಇವಾಗ ಮಾಡಬೇಕು. ಟಾಬ್ಲೆಟ್ ತೊಗೊಂಡೆ, ಇವತ್ತು ತಿನ್ನಬೇಕು. ಇನ್ನುವೇ ಮಾಡಿಲ್ವಾ? ಟೈಮ್ ಆಯಿತು. ಹೌದು, ಆಯಿತು ರಾಕಿ, ತಿನ್ನಬೇಕು. ಬಟ್ಟೆ ವಾಶ್ ಮಾಡ್ಕೊಂಡಿದ್ದೆ, ಟೈಮ್ ಆಗೋಯ್ತು, ಬಂದೆ, ಟಾಬ್ಲೆಟ್ ತೊಗೊಂಡೆ. ಇವಾಗ ಸ್ವಲ್ಪ ಹೊತ್ತು ಆಗಲಿ, ಆಮೇಲೆ ತಿನ್ನೋಣ ಅಂದ್ಬಿಟ್ಟು ಕೂತಿದ್ದೀನಿ ಅಷ್ಟೇ. ಇನ್ನೂ ಇಲ್ಲ, ಮಾಡಬೇಕು ಅಂತಿದ್ರೆ ಕೋಮಲ ಸಿಸ್ಟರ್. ನಿಂದು ಆಯ್ತಾ ರಾಕಿ? ನಮಗೆ ಮಾತ್ರ ಟೈಮ್ ಆಗಿರುತ್ತೆ, ನಿನಗೆ ಟೈಮ್ ಆಗಿರಲ್ವಾ? ಏನು ಸ್ಪೆಷಲ್ಲು ಟೀಚರ್? ನಮ್ದಾ ಟೊಮೊಟೊ ಬಾತು. ನಿಂದೇನು ಟಿಫನ್ ಮಾಡ್ದೆ? ಇನ್ನೂ ಇಲ್ಲ, ನೀನೇ ಮಾಡಿರಲ್ಲ, ಇನ್ನು ಲೇಟಾಗಿ ಮಾಡ್ತೆ ಟಿಫನ್ ಎಲ್ಲ. ನಿಂದಾಯ್ತಾ ರಾಕಿ tiffin? Thank you Diwakar bro, thank you. ಸೈಡಲ್ಲೇ ಹಾರ್ಟ್ ಎಲ್ಲ ಕೊಡ್ತಾ ಇರೋದಕ್ಕೆ thank you. Thank you Komala sister. ಏನು ಟಿಫನ್ ಕೋಮಲ ಸಿಸ್ಟರ್ ನಿಮ್ಮದು? ನಂದು ಆಯಿತು ಟೀಚರ್, ಚಿಕನ್ ತಿಂದೆ ಬೆಳಗ್ಗೆನೆ ಟೀಚರ್. ಏನು ರಾಕಿ, ಬೆಳಗ್ಗೆನೆ ಚಿಕನ್ ತಿಂದಿದ್ಯಾ? ಅಯ್ಯೋ ಶಿವನೇ. Thank you Komala sister. ನೀವು ಮಾಡಿ ಬೇಗ. ಮಾಡ್ತೀನಿ ಮಾಡ್ತೀನಿ, ಇವಾಗ ತಿಂತೀನಿ. Thank you Komala sister, thank you. Thank you Komala sister, thank you, thank you. ಏನು ಚಿಕನ್ ಬಿರಿಯಾನಿ ತಿಂದ ಬ್ರೋ? ಇವತ್ತು ಲಾಸ್ಟಾ? ಇನ್ನೊಂದು ಮಂತ್ ತಿನ್ನಲ್ವಾ ಸಿಸ್? ಏನು cooking sis? Cooking sis ಏನು ಮಾಡಿಲ್ಲ ಬ್ರೋ ಕುಕ್ಕಿಂಗು. ಟೊಮೊಟೊ ಬಾತ್ ಮಾತ್ರ ಮಾಡಿದ್ದೀನಿ ಅಷ್ಟೇ, ಇನ್ನೂ ಮಾಡಿಲ್ಲ. ಮಧ್ಯಾಹ್ನಕ್ಕೆ ಏನು ಮಾಡಬೇಕೋ ಗೊತ್ತಿಲ್ಲ. Good night, good night. Thank you Komala sister. I am waiting tomato bath. ಈಗ ನಾನು ಕಳ್ಸೋವರೆಗೂ ನೀವು ಊಟ ಮಾಡಬೇಡಿ bro. Good night, thank you. ಇವಾಗ ಹುಷಾರಾದ್ರಿ ಟೀಚರ್? ವಾಯ್ಸ್ ಇವಾಗ ಸರಿ ಸರಿ ಕೇಳಿಸ್ತಾ ಇದೆ. ಹೌದು ಹೌದು ಬ್ರೋ, ಇವಾಗ ವಾಯ್ಸ್ ಎಲ್ಲ ಚೆನ್ನಾಗಿ ಕೇಳಿಸ್ತಾ ಇದೆ, ಹುಷಾರಾಗಿದ್ದೀನಿ. Thank you Komala sister, thank you Veena sister, thank you. ಹೌದು ಸಿಸ್, ಹೌದಾ? ವೆಯ್ಟ್ ಮಾಡ್ತಾನೆ ಇರು ಬ್ರೋ, ನೀವು ಅಲ್ಲೇ ಕುತ್ಕೊಂಡು ಜೆಪಿ ನಗರದಲ್ಲಿ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇರೋ, ನಾನು ಕಳಿಸ್ತೀನಿ. ಆತ, ಓಕೆ ಓಕೆ ವೀಣಾ ಸಿಸ್ಟರ್, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಕೆಲಸ ಮಾಡ್ಕೊಳ್ಳಿ. ನೀವು ಮೆಸೇಜ್ ಹಾಕಿಲ್ಲ ಪರವಾಗಿಲ್ಲ, ಮಾಡ್ಕೊಳ್ಳಿ ಕೆಲಸ. ಪಾತ್ರೆ ಎಲ್ಲ ತೊಳಿತಾ ಇರೋಕ್ಕೆ ಹಾಕೋಕ್ಕಾಗಲ್ಲ ಮೆಸೇಜ್, ನನಗೂ ಅರ್ಥ ಆಗುತ್ತೆ.
Thank you Komala sister, thank you. Sis, morning hot water ಕುಡೀರಿ ಡೈಲಿ. ಅಯ್ಯೋ, ಕುಡಿತೀನಿ ಬ್ರೋ, ಡೈಲಿ ಕುಡಿತೀನಿ. ನನಗೂ ಬೇಕು ಟೊಮೊಟೊ ಬಾತು ಟೀಚರ್. <laughs> ಓಕೆ ರಾಕಿ, ನಿನಗೂ ಕಳಿಸ್ಕೊಡ್ತೀನಿ ಟೊಮೊಟೊ ಬಾತು, ಸರಿನಾ? ನಿನಗೂ ಕಳಿಸ್ಕೊಡ್ತೀನಿ. Thank you Komala sister, thank you. ನೀನು ಹಾಸನದಲ್ಲೆಲ್ಲ ಇರೋದು, ಕಳಿಸ್ಕೊಡ್ತೇನೆ. ಹಾಸನಕ್ಕೊಂದು ಬಾಕ್ಸು ಮತ್ತು ಜೆಪಿ ನಗರಕ್ಕೊಂದು ಬಾಕ್ಸ್, ಎರಡು ಬಾಕ್ಸ್ ಕಳಿಸ್ಕೊಡ್ತೀನಿ ಟೊಮೊಟೊ ಬಾತನ್ನ. Thank you Komala sister, thank you. Thank you Komala sister, thank you. Sis, ನೀವು ಟೀಚರ್ಗೆ ಟೀಚರ್ ಗುಡ್ ಮಾರ್ನಿಂಗ್ ಮಿಸ್ ಅಂತಿದ್ದೇವೆ. ಏನು ಹೇಳ್ತಾ ಇದ್ದೀರಾ ದಿವಾಕರ್ ಬ್ರೋ? ಸಿಸ್, ನೀವು ಟೀಚರ ನೀವು ಅಂತ ಕೇಳ್ತಾ ಇದ್ದೀರಾ? ನಾನು ರಾಕಿಗೆ ಮಾತ್ರ ಟೀಚರ್, ಎಲ್ಲರಿಗೂ ಟೀಚರ್ ಇಲ್ಲ Diwakar bro. Thank you Komala, see you sis. ಯಾಕೆ ಬ್ರೋ ಹೋಗ್ತಾ ಇದ್ದೀರಾ Diwakar bro? Thank you. Rukku sister ಬಂದರೆ, hi sis, good morning, welcome legend. Thank you Rukku sister, very good morning. ನಾನು ಐಡಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಇಕ್ಕಿದ್ದೀನಿ ಫೋನು. ನೀವು ನಾನು ಬಟ್ಟೆ ವಾಶ್ ಮಾಡ್ತಾ ಇದ್ದೆ, ನೀವು ಯಾವಾಗ ಕಟ್ ಮಾಡಿದ್ರೆ ಗೊತ್ತಿಲ್ಲ. Thank you. Tiffin ಆಯಿತಾ ರುಕ್ಕು ಸಿಸ್ಟರ್? ಟಿಫನ್ ಆಯಿತಾ ಸಿಸ್? ಟಿಫನ್ ತಿಂತಾ ಇದ್ದೀನಿ ಸಿಸ್ಟರ್, ನಿಮ್ದಾಯ್ತಾ? ಬಸವರಾಜ್ ಅಡಿಗೆವ್ರು ಬಂದರು, ಹಾಯ್ ಅಂತ. Hi, welcome legend, thank you Basavaraj bro. Tiffin ಆಯಿತಾ? Good morning teacher. ಮತ್ತೇನು ವಿಶೇಷ? ಏನೂ ಇಲ್ಲ ಬ್ರೋ, ಹೇಳ್ಬೇಕು ನೀನೇ ವಿಶೇಷ ಎಲ್ಲ ಹೇಳ್ಬೇಕು. Like done sis, thank you Rukku sister, like ಕೊಟ್ಟಿದ್ದಕ್ಕೆ thank you. ಹೌದು ಅಂತಿದ್ದಾರೆ. ಎಲ್ಲಿ ಹೋಗ್ತಾ ಇದ್ದೀವಿ ದಿವಾಕರ್ ಬ್ರೋ ನೀವು? Thank you Komala sister, thank you. Rukku sister, tiffin ಆಯಿತಾ? ಏನು ಟಿಫನ್ ಮಾಡಿದ್ರಿ?
ಮೀಟಲ್ಲಿ ಇಟ್ಕೊಂಡಿದ್ದಾರೆ ನಾ Rukku sister. Thank you Komala sister, thank you. Dosa sis, ಹೌದಾ? ದೋಸೆ ಮಾಡಿದ್ರಾ? ಇನ್ನ ತಿಂದ್ರೆ ಇಲ್ವಾ? ತಿಂದ್ರೆ ಇಲ್ಲ Rukku sister tiffin? Thank you. ನಂದು ಟೊಮೊಟೊ ಬಾತು ಸಿಸ್ಟರ್, ಟೊಮೊಟೊ ಬಾತು ರುಕ್ಕು ಸಿಸ್ಟರ್ ನಂದು. Thank you Komala sister, thank you. Thank you Komala sister, thank you. Thank you, thank you. Teacher ಕವನ ರೆಡಿ ಮಾಡ್ಕೊಂಡು ಬರ್ತೀನಿ, 10 ನಿಮಿಷ ಅಷ್ಟೇ. ಹ್ಞೂ, ಓಕೆ ಓಕೆ, ಮಾಡ್ಕೊಂಬಾ ರಕಿ, ಮಾಡ್ಕೊಂಬಾ. Thank you. Thank you Komala sister, thank you. Thank you, thank you. Thank you Komala sister, thank you.
Thank you, thank you Veena sister, thank you Komala sister, thank you, thank you Rukku sister. Live ತೊಗೊಂಡಿದ್ದೀನಿ ಸಿಸ್ಟರ್. ಹೌದಾ? ಇವಾಗ ಮಾತಾಡ್ತಾ ಇದ್ದೀರಾ ರುಕ್ಕು ಸಿಸ್ಟರ್ ನೀವು? ಅವಾಗೆ ಮ್ಯೂಟಲ್ಲಿ ಇದ್ರಿ, ಇವಾಗ ವಾಯ್ಸ್ ಕೊಡ್ತಾ ಇದ್ದೀರಾ? ಓಕೆ ಓಕೆ, ಮಾಡಿ ಮಾಡಿ. Thank you Rukku sister, thank you Komala sister, thank you Veena. Thank you, thank you Rukku sister, thank you Komala sister. Thank you, thank you. Thank you Rukku sister, thank you Komala sister. 10:05 to 10:25, 10 full support. Okay okay Veena sister, thank you ಇಷ್ಟೊತ್ತು ಬಂದು ಸಪೋರ್ಟ್ ಮಾಡಿದ್ದಕ್ಕೆ. Thank you Veena sister, thank you, thank you Rukku sister, thank you Komala sister. Bye Mamata sis. Okay okay Veena sister, bye, take care sis, take care, bye bye. ಇಷ್ಟು ಸಪೋರ್ಟ್ ಮಾಡಿದ್ದಕ್ಕೆ thank you sister, thank you, take care, bye bye. Thank you Komala sister, thank you Rukku sister, thank you. Thank you, thank you, thank you Komala sister, thank you. Thank you Rukku sister, thank you Komala sister. Thank you supportive ಮೆಸೇಜ್ಗೆ, thank you. Thank you Rukku sister, thank you.
ನಮ್ಮ ಹಿಮಾ ಸಿಸ್ಟರ್ ಬಂದರು ಹಾಯ್ ಅಂತ. Hi, welcome legend, thank you Hima sister, good morning. Tiffin ಆಯಿತಾ ಹಿಮಾ ಸಿಸ್ಟರ್? ಮಮತಾ ಸಿಸ್, ಟಿಫನ್ ಆಯಿತಾ? ತಿಂತಾ ಇದ್ದೀನಿ ಹಿಮಾ ಸಿಸ್ಟರ್, ಟಿಫನ್ ತಿಂತಾ ಇದ್ದೀನಿ ಇವಾಗ. ನಿಮ್ದಾಯ್ತಾ? ವೆರಿ ಗುಡ್ ಮಾರ್ನಿಂಗ್ ಸಿಸ್ಟರ್ ಅಂತಿದ್ದಾರೆ. ಇದು ನಮ್ಮ ಹಿಮಾ ಸಿಸ್ಟರ್. ಟಿಫನ್ ಆಯಿತಾ ಹಿಮಾ ಸಿಸ್ಟರ್? ಏನು ಟಿಫನ್ ಮಾಡಿದ್ರಿ? Thank you Rukku sister, thank you. ನಾನು ಇವಾಗ ತಿಂತಾ ಇದ್ದೀನಿ ಸಿಸ್ಟರ್. ಹೌದಾ? ಏನು ತಿಂತಾ ಇದ್ದೀರಾ? ಚಪಾತಿ ಬೀಟ್ರೂಟ್ ಪಲ್ಯ. ಹೌದಾ? Okay okay. Thank you Rukku sister, thank you Hima sister, thank you.